ಸೂಳೇಭಾವಿಯಲ್ಲಿ ಶ್ರೀ ಲಕ್ಷ್ಮಿ ದೇವಿ ಜಾತ್ರೆ ನಿಮಿತ್ತ ಹಾಸ್ಯ ಭರಿತ "ಮುದುಕನ ಮದುವೆ" ನಾಟಕ ಪ್ರದರ್ಶನ. ಚಲನಚಿತ್ರ ನಟಿ, ಕರಿಮಣಿ ಧಾರಾವಾಹಿಯ ಖ್ಯಾತಿಯ ಡಾಕ್ಟರ್ ಪಂಕಜಾ ಮೇಡಂ ಅವರಿಂದ ಪ್ರಧಾನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಬೆಳಗಾವಿ ನಗರದ ಹತ್ತಿರ ಸೂಳೇಭಾವಿಯ ಗ್ರಾಮದ ಬಸ್ ನಿಲ್ದಾಣದ ಪಕ್ಕದಲ್ಲಿ ಹಾಕಲಾದ ಥಿಯೇಟರ್ನಲ್ಲಿ ಹಾಸ್ಯ ಭರಿತ "ಮುದುಕನ ಮದುವೆ" ನಾಟಕ ಪ್ರದರ್ಶನ. ಇದೇ ಏಪ್ರಿಲ್ 19 ಹಾಗೂ 20ರಂದು ಎರಡು ದಿನಗಳವರೆಗೆ ದಿನಕ್ಕೆರಡು ಪ್ರಯೋಗಗಳು ಹಾಸ್ಯ ಭರಿತ "ಮುದುಕನ ಮದುವೆ" ಎಂಬ ನಾಟಕ ಪ್ರದರ್ಶನ. ಚಲನಚಿತ್ರ ಹಾಸ್ಯ ನಟಿ ಹಾಗೂ ಕರಿಮಣಿ ಧಾರಾವಾಹಿಯ ಖ್ಯಾತ ಕಲಾವಿದೆ ಡಾಕ್ಟರ್ ಪಂಕಜಾ ಮೇಡಂ ಅವರು "ಮುದುಕನ ಮದುವೆ" ನಾಟಕದಲ್ಲಿ ಅತ್ತೆಯ ಪಾತ್ರ ಹಾಗೂ ಬಜಾರಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸೂಳೇಭಾವಿಯ ಬಸ್ ನಿಲ್ದಾಣದ ಪಕ್ಕದಲ್ಲಿ ಹಾಕಲಾದ ಬೃಹತ್ ವೇದಿಕೆಯಲ್ಲಿ ಡಾಕ್ಟರ್ ಪಂಕಜ ಅವರು ಅಭಿನಯಿಸ್ತಾ ಇರುವ ಹಾಸ್ಯ ಭರಿತ "ಮುದುಕನ ಮದುವೆ" ನಾಟಕವು ಸಂಜೆ 6:30ಕ್ಕೆ ಹಾಗೂ ರಾತ್ರಿ 9:30ಕ್ಕೆ ಎರಡು ಶೋಗಳು ಪ್ರದರ್ಶನಗೊಳ್ಳಲಿವೆ. ವರದಿ: ಶಿವಾಜಿ ಮೇತ್ರಿ, Rashtra Kranti News, ಬೆಳಗಾವಿ.
ಎಲ್ಲರಿಗೂ ನಮಸ್ಕಾರ. ಬೆಳಗಾವಿಯ ಸುತ್ತಮುತ್ತಲಿನ ಹಳ್ಳಿಯ ಹಾಗೂ ಸಮಸ್ತ ತಾಯಿ ತಂದೆ ಸ್ವರೂಪರಿಗೆ ಸೂಳೆಭಾವಿ ಲಕ್ಷ್ಮೀ ಜಾತ್ರೆಯ ಪ್ರಯುಕ್ತ ಶ್ರೀ ಕುಮಾರ ವಿಜಯ ನಾಟಕ ಸಂಘ ಅವರು ಅಲ್ಲಿ ನಾಟಕ ಕಂಪ್ನಿಯನ್ನು ಹಾಕಿದ್ದಾರೆ. ಆ ನಾಟಕ ಕಂಪ್ನಿಗೆ 2 ದಿನ ನಾನು ಮುದುಕನ ಮದುವೆ ನಾಟಕದಲ್ಲಿ ಅತ್ತೆ ಪಾತ್ರ, ಬಜಾರಿ ತಾಯಿ ಪಾತ್ರ ಮಾಡೋಕ್ಕೆ ಬರ್ತಾ ಇದ್ದೀನಿ. ತಾವೆಲ್ಲ ಬಂದು ನಾಟಕವನ್ನು ವೀಕ್ಷಿಸಿ, ನಾಟಕ ಕಂಪ್ನಿ ಏಳಿಗೆಗೋಸ್ಕರ, ನಾಟಕ ಕಂಪ್ನಿ ಉದ್ಧಾರಕ್ಕೋಸ್ಕರ ಇವತ್ತು ವೃತ್ತಿ ರಂಗಭೂಮಿ ಉಳಿಬೇಕು, ಬೆಳಿಬೇಕು. ತಾಯಿ ತಂದೆ ಸ್ವರೂಪರು ಬಂದು ನಾಟಕವನ್ನು ವೀಕ್ಷಿಸಿ. ಸಂಜೆ 6:30ಕ್ಕೆ ಹಾಗೂ 9:30ಕ್ಕೆ ಎರಡು ಶೋ ಇರುತ್ತೆ. ಕೇವಲ ಎರಡೇ ದಿನ ನಾನಲ್ಲಿ ಬಂದು ಪಾತ್ರ ಮಾಡ್ತಾ ಇದ್ದೀನಿ. ಮುದುಕನ ಮದುವೆ ನಾಟಕ ತುಂಬ ಕಾಮಿಡಿ ನಾಟಕ, ತುಂಬ ಚೆನ್ನಾಗಿದೆ. ಒಳ್ಳೆ ಫ್ಯಾಮಿಲಿ ಸಬ್ಜೆಕ್ಟ್ ಕೂಡ ಇದೆ. ಪ್ರತಿಯೊಬ್ಬ ಹೆಣ್ಮಕ್ಳು ನೋಡಬೇಕಾದಂಥ ನಾಟಕ ಇದು. ತಾವೆಲ್ಲ ಬಂದು ನನಗೆ ಆಶೀರ್ವಾದ ಮಾಡಬೇಕು ಅಂತ ಬೆಳಗಾವಿಯ ಎಲ್ಲ ತಾಯಿ ತಂದೆ ಸ್ವರೂಪರ ಪಾದಗಳಿಗೆ ನಮನವನ್ನು ಸಲ್ಲಿಸಿ, ಸೂಳೆಭಾವಿ ನಂಗೊಂದು ತವ್ರ ಮನೆ ಇದ್ದ ಹಾಗೆ, ನನಗೆ ತವ್ರ ಮನೆಗೆ ಬಂದಷ್ಟೇ ಖುಷಿ ಆಗ್ತಾಯಿದೆ. ಈಗ ನಾನು ಬರ್ತಾ ಇರೋದು ಸೂಳೆಭಾವಿಗೆ ಒಂದು ಮೂರ್ನಾಲ್ಕನೇ ಸರಿ ಇರ್ಬೋದು. ನನಗೆ ತುಂಬ ಆಶೀರ್ವಾದ ಮಾಡಿದ್ದಾರೆ ಗೌಡ್ರಗದ್ದ ನಾಟಕಕ್ಕೆ. ಈಗಲೂ ಬಂದು ಈ ನಾಟಕಕ್ಕೆ ತಾಯಿ ತಂದೆ ಸ್ವರೂಪರು ಆಶೀರ್ವಾದ ಮಾಡಬೇಕು ಅಂತ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.